ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ತುಂಬಾ ತುಂಬಾ ಸಂತೋಷ.
ಬನ್ನಿ, ನಾನು ಇವತ್ತಿನ ದಿವಸ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಮಲಪನಗುಡಿ ಗ್ರಾಮದಲ್ಲಿದ್ದೀನಿ. ಮಲಪನಗುಡಿ ಅಂತಕ್ಕಂಥದ್ದು ಇದು ಗ್ರಾಮ. ಮಲಪನಗುಡಿ ಅಂದ ತಕ್ಷಣ ನಿಮ್ಗೆ ನೆನಪಿಗೆ ಬರೋದೇನೆಂದ್ರೆ ಗುಡಿ ಅಂತಂದು ಅನ್ಕೊಂಡ್ಬಿಡ್ತೀರಿ. ಇದು ಮಲಪನಗುಡಿ ಅನ್ನೋದು ಮಲ್ಲಪ್ಪನಗುಡಿ ಅಂತಕ್ಕಂಥ ಗ್ರಾಮದಲ್ಲಿದ್ದೀನಿ ಇವತ್ತಿನ ದಿವಸ. ನನ್ನ ಜೊತೆಗೆ ಈ ಊರಿನ ಹಿರಿಯರು ಕೂಡ ಇದ್ದಾರೆ. ಸರ್, ನಮ್ಮ ಊರಿನಲ್ಲಿ ಒಬ್ಬ ಶತಾಯುಷಿ ಅಜ್ಜಿ ಇದ್ದಾರೆ ಅಂತ ಹೇಳಿದರು. ಆ ಶತಾಯುಷಿ ಅಜ್ಜಿಯನ್ನು ಮಾತಾಡ್ಸೋಣ. ಶತಾಯುಷಿ ಅಜ್ಜಿಯ ಬದುಕಿನಲ್ಲಿ ಆದಂತಹ ಬದುಕಿನ ಕಥೆಗಳನ್ನು ಕೇಳಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಅವ್ರ ಮನೆಗೆ ಬಂದಿದ್ದೀವಿ ಇವತ್ತಿನ ದಿವಸ. ನೇರವಾಗಿ ಆ ಅಜ್ಜಿಯನ್ನು ಮಾತಾಡಿಸಿ ಇದ್ರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ವೀಕ್ಷಕರೇ, ಬರ್ರಿ ಹೋಗೋಣ. ನಮಸ್ಕಾರಮ್ಮ.
ನಮಸ್ಕಾರಪ್ಪ ಯಪ್ಪ, ಆರಾಮಾಗಿರ್ಲಪ್ಪ ಯಪ್ಪ.
ಹಾಂ, ಆರಾಮದಿರಿ? ಹಾಂ, ಏನವ್ವ ನಿಮ್ಮ ಹೆಸರೇನ್ರಿ?
ಈರಮ್ಮ.
ಈರಮ್ಮ.
ಹಾಂ,
ಹಾಂ, ಆರಾಮದಿರಿ?
ಆರಾಮ.
ಕಣ್ಣು ಕಾಣಿಸ್ತಾವು?
ಎಲ್ಲಿದ್ದರು ಒಟ್ಟು ಮನೇಲಿದ್ದು ಇದಾಗ್ಬಿಟ್ಟೈತಿ,
ಏನಾಗೈತ್ರಿ?
ಪರಿ ಬಂದ್ಬಿಡ್ತದೆ.
ಪರಿ ಬಂದ್ಬಿಟ್ಟದ?
ಹಾಂ ಹಾಂ ಹಾಂ
ಹ್ಞೂ, ನೋಡುವ, ಕಾಣಿಸ ನಾ ಕಾಣಿಸ್ತೀನಿ ಸರಿಯಾಗಿ?
ಕಾಣಿಸ್ತಿ.
ಇಲ್ಲ, ಕಾಣಿಸ್ತೀನಿ.
ಹಾಂ, ಕಾಣಿಸ್ತಿಪ್ಪ.
ದೂರ ಇದ್ರ ಕಾಣಿಸಲ್ಲ, ಅವ್ರು ಕಪ್ಪು ಕಾಣ್ತಾರೆ.
ಹಾಂ, ಏನು ಆತಂದ್ರೆ ಒಟ್ಟು ಕಪ್ಪು ಎಲ್ಲ ಕಾಣ್ತಾರೆ, ಆತ ಕಾಣೋದಿಲ್ಲ, ಅಯ್ಯಪ್ಪ ಕಾಣ್ತಾನೆ.
ಹಾಂ, ದೂರ ಇದ್ರೆ ಕಾಣಲ್ಲ. ಕಿವಿ ಕೇಳ್ತಾವ್ರಿ?
ಹಾಂ ಹಾಂ, ಕಿವಿ ಕೇಳ್ತಾವೆ.
ಹ್ಞೂ, ಊಟ ಮಾಡ್ತೀರಿ?
ಹಾಂ, ಮಾಡ್ತೀವಿ ರೀ.
ಎಷ್ಟು ಹೊತ್ತು ಮಾಡ್ತೀರಿ?
ಹಾಂ,
ಎರಡು ಹೊತ್ತು ಮಾಡ್ತೀರಾ, ಒಂದು ಹೊತ್ತು ಮಾಡ್ತೀರಾ?
ಈಗ ಎರಡು ಹೊತ್ತು ಮಾಡ್ತಿದ್ನಿ, ಸ್ವಲ್ಪ ಸುಸ್ತಾದ ಇಲ್ಲಿದ್ದ.
ಹ್ಞೂ ಹ್ಞೂ ಆರಾಮಿಲ್ಲನ್ರಿ ಈಗ?
ಹಾಂ, ಅಲ್ರಿ ನಡುವು ಗೆಜ್ಜೆ.
ಹ್ಞೂ, ನೋಯ್ತವ್ರೆ.
ಹಾಂ,
ದವಾಖಾನಿಗೆ ಹೋಗಿರ ನಿಮ್ಮ ಕಾಲದಾಗ?
ಮಾ ಜಗ್ಗಿ ಮಾಡಿ ಈಗ ಆಗಿ ಕುಂತೀರ.
ದವಾಖಾನಿಗೆ ಹೋಗಿಲ್ಲ?
ದವಾಖಾನಿಗೆ ಹೋಗಿವಿ.
ಹೋಗಿರಿ?
ಹಾಂ, ಕೊಟ್ಟಾರ ಗುಳಿಗೆಗಳೆಲ್ಲ.
ಹ್ಞೂ ಹ್ಞೂ ಗುಳಿಗೆ ತೊಗೊಂತೀರಿ ಈಗ?
ಮೊದ್ಲು ಏನು
ಹಾಂ
ಹಾಂ ಹಾಂ ಹಾಂ.
ಮಾಡ್ತಿದ್ದಿ ಎಲ್ಲ ಹೇಳು.
ಹಾಂ
ಏನು ಇಷ್ಟು ಗಟ್ಟಿ ಇದಿರಲ್ಲ ಅಜ್ಜಿ, ನೂರು ವರ್ಷ ಆಗ್ಯಾವ ನಿಮ್ಗೆ?
ಹಾಂ, ಆಗಿರ್ಬೋದು.
ಇನ್ ಆಗಿರ್ಬೋದು.
ಹಾಂ
ಹಾಂ, ಎಷ್ಟು ವಿಜಯನಗರ ನೋಡಿರಿನ?
ಹಾಂ
ಹಂಪಿ
ಹಂಪಿನ ಹೆಂಗಿತ್ತು ನಿಮ್ಮ ಕಾಲದಾಗ?
ಹಾಂ ಹಾಂ, ಫಸ್ಟ್ ಇತ್ತು ರೀ.
First class.
ಹಾಂ ಹಾಂ, ನೋಡ್ಬೇಕು ಪಂಪಪತಿ ಹಂಪಮ್ಮನ.
ಹ್ಞೂ, ನೋಡ್ಬೇಕು.
ಅವು
ಹ್ಞೂ,
ಸಣ್ಣ ನಿಮ್ಮಪ್ಪ ನಿಮ್ಮವ್ವ ನೀವು ಹೋಗಿದ್ರಿ ಅಂತ ನಡ್ಕಂತ ಹೋಗಿದ್ರೇನು
ಎಲ್ಲ ಎಲ್ಲ ನಡ್ಕೊಂತ ಹೋಗಿವಿ.
ನಡ್ಕಂತ?
ಸಣ್ಣದು ಸಣ್ಣ ಹುಡುಗರಿದ್ದಾಗ
ಹೇಳ್ರಿ ನೀವು. ತಮ್ಮಪ್ಪ ತಮ್ಮ ತಂದೆ ತಾಯಿ
ಹ್ಞೂ ಹ್ಞೂ
ಸ್ವಲ್ಪ ಇಷ್ಟಿಷ್ಟಿದ್ದಾಗ ಇತ್ತಾಗ ಎಲ್ಲ ಬುದ್ಧಿ ತಿದ್ದಂಗೆ ಬಂಡಿ ಬಂಡಿಗಳು ಮಾಡ್ಕೊಂತಿದ್ವಿ ಒಕ್ಕಲ್ತನದಾಗ.
ಹ್ಞೂ ಬಂಡಿ ತೊಗೊಂಡು ಹೋಗ್ತಿದ್ವಿ.
ಬಂಡಿ ತಗೊಂಡೋಗಿ ಹಾಂ ಹಾಂ ಇದ್ದು ಇದ್ರೂ ಕೂಡ ಎಲ್ಲೋ ಒಂದು ಇದ್ದಂಗೆ ಹಂಗೆ.
ನಿಮ್ಮ ಕಾಲದಾಗ ಬಸ್ ಇದ್ದಿಲ್ಲ, ಎಲ್ಲೋ ಒಂದು.
ಹಾಂ,
ಹ್ಞೂ
ನಡ್ಕಂತ ಹೋಗೋರಜ್ಜ.
ನಡ್ಕೊಂತ ಹೋಗೋದು ಜಾಸ್ತಿ ಅವಾಗ.
ಹ್ಞೂ ಹ್ಞೂ ಹ್ಞೂ
ಇಂತಾಗ ನಾವು ಬಂಡಿ ಎತ್ತು ಮಾಡಿದಾಗ ಇಲ್ಲಿದ್ದ ಬಂಡಿ ಕಟ್ಕೊಂಡು ಹೋಗೋದು, ಅಲ್ಲಿ ಅಡುಗೆ ಮಾಡೋದು.
ಹ್ಞೂ
ಮಾಡ್ಟಮ್ಗಳು ಅವಾಗ ಜಗ್ಗದ್ದು, ಈಗಿನ ಅಳ್ದವ್ರು ಮಾಡ್ಟಮ್ಗಳು.
ಹ್ಞೂ ಹ್ಞೂ
ಒಂದು ಮಾಟಮ್ ತೆಗಿರೋದು, ಪೂಜೆ ಮಾಡಿಸೋದು, ದೇವ್ರ ಪೂಜೆ ಮಾಡೋದು, ಗಂಗಮ್ಮನ ಪೂಜೆ ಮಾಡ್ಕೊಂಬೋದು.
ಹ್ಞೂ ಹ್ಞೂ ಹ್ಞೂ
ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡಿ ತೇರು ಆದ್ಮೇಲೆ ಜೋಡಿ ಸಣ್ಣ ಮಾಡಿ ತಿರ್ಗಿ ಮತ್ತೆ ಮನೆಗೆ ಬರ್ತಿದ್ವಿ.
ಹ್ಞೂ
ಹಾಂ,
ಹ್ಞೂ ಹಂಪಿ ನೋಡಕ್ಕೆ ಎಷ್ಟು ದಿನ ಹೋಗಿದ್ರಿವ?
ಎರಡು ದಿನ ಮೂರು ದಿನ ಆಕತ್ತು.
ಎರಡು ಮೂರು ದಿನ ಅಲ್ಲೇ ಇರೋರು.
ಹ್ಞೂ,
ಹ್ಞೂ ಹ್ಞೂ ಸರ್, ಅಜ್ಜರ್ ರೀ
ಅಜ್ಜರು ಹೋಗ್ಬಿಟ್ಟಾರೆ ರೀ,
ಅವ್ರು ಜಲ್ದಿ ಹೋಗ್ಬಿಟ್ರು.
ಹೋಗ್ಬಿಟ್ರು ಅವ್ರು.
ಹ್ಞೂ
ಮೂರು ನಾಲ್ಕು ವರ್ಷ ಆತೇನೋ ಏನೋ, ಹದಿನೈದು ವರ್ಷ ಆತು
ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷ ಆತಲ್ಲ.
ಹಾಂ.
ಎಷ್ಟಮ್ಮ ಮಕ್ಕಳು ನಿನಗೆ ನಿಮಗೆ?
ಈಗ ಮೂವರು ನಾಲ್ವರು ಇದಾರೆ ಈಗ, ಒಂದು ಮೂರು ಹೋಗ್ಬಿಟ್ಟವು ಬಿಡು.
ಹ್ಞೂ ಏನು ಅವರು ಹೋಗ್ಬಿಟ್ರು.
ಹಾಂ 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 ಏನು ನೋಡಿರಿ ಇವತ್ತು ಅವ್ರದ್ದು ಈಕಿದು ಏನು ನಮ್ಮದು ಏನೈತೆ.
ನೀವಿನ್ನೂ ಗಟ್ಟಿದ್ರಿ. ಹಾಂ, ಇಷ್ಟು ಗಟ್ಟಿ ಇರಕ್ಕೆ ಏನು ಕಾರಣವ? ಏನು ಊಟ ಮಾಡ್ತೀರಿ? ನಿಮ್ಮ ಆರ ಆರೋಗ್ಯದ ಗುಟ್ಟು ಏನು?
ಏನಿಲ್ಲ, ಅನ್ನ ಸಾರು ಕಾಯಿ ತರಕಾರಿ ಮತ್ತು ರೊಟ್ಟಿ.
ಹ್ಞೂ ಹ್ಞೂ
ಆವಾಗ ಸಂಗ್ಟಿ ಉಣ್ತಿದ್ವಿ ನಾವು, ಸಂಗ್ಟಿ ಮುದ್ದೆ ಅವಾಗ.
ಸೊಂಟಿ ಮುದ್ದೆ.
ಅವಾಗಿಲ್ಲಲ್ಲ, ಈಗ ತಿಂದಿಲ್ಲಾಗ ಬಡತನಗಳು ಇತ್ತ ಬರ್ತಾ ಬರ್ತಾ ಅನ್ನ ರೊಟ್ಟಿ ಅವೆಲ್ಲ ಸಂಗ್ಟಿ ಮುದ್ದೆ ಹೋಗ್ಬಿಡ್ತು.
ಹಾಂ ಹಾಂ ಹ್ಞೂ ಹ್ಞೂ
ಇವು ಹಾಗೆ ಊಟ ಮಾಡ್ಕೊತ ಬಂದೀವಿ ನಾವು.
ಅದ ಗಟ್ಟಿ ಅಂತೀರಿ.
ಗಟ್ಟಿ ಮಾಡೀವಿ ನಾವು ಅವಾಗ.
ಹಾಂ, ದವಾಖಾನೆ ಇದ್ವನ್ರಿ ನಿಮ್ಮ ಕಾಲದಾಗ?
ಹಾಂ, ಹಂಗೆ ಅಲ್ಲೊಂದು ಆ ಇದರೊಂದು ಆಸ್ಪತ್ರೆ ಒಂದು ಐತೆ, ಅದಕ್ಕೆ ಓಡಿ ಹೋಗೋದು ಬರೋದು ಬಡವರು.
ಹಾಂ
ಮತ್ತು ಅದನ್ನ ಅವಾಗ ಸಿಗಿತ್ತು, ಈಗ ಭರ್ಜರಿ ಆಗೈತೆ ಅದು.
ಹ್ಞೂ ಹ್ಞೂ ನೋಡಿ ಇನ್ನು ಹಾಂ ನೀವು ನೋಡ್ರಿ ಇನ್ನೂ ಕೈ ನಾ ಹಿಂಗೆ ಹಿಂಗೆ ಶೇಕ್ ಸತಿಗೆ ಆಗಲ್ಲ.
ಹಾಂ ಹಾಂ ಆಗ್ಯದ.
ಈಗಿನ ಕಾಲದವ್ರು ಹಿಂಗೆ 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 ಅಂತಾರ. ಈಗ ನಮ್ಮ ಹಿಡ್ಕರ್ ಬೇಕಾರ ಹಿಂಗೆ ನಡುಗ್ತಿರ್ತಾವ.
ನಡುಗ್ತವೆ ನಡುಗ್ ಹೌದು ನಡುಗ್ತಾವೆ, ಹೌದು
ನೀವು ಎಷ್ಟು ಗಟ್ಟಿ ನೋಡ್ರಿ, ಹೌದಲ್ರಿ?
ಹೌದು ರೀ.
ಹ್ಞೂ ಹ್ಞೂ ಬಸ್ ಇದು ಬಸ್ ಕಡಿಮೆ ಅನ್ರಿ ನಿಮ್ಮ ಕಾಲದಾಗ?
ಹ್ಞೂ ಕಡಿಮೆ ಕಡಿಮೆ ರೀ ಹಂಗೆಲ್ಲ ಬಸ್ಸುಗಳು.
ಹ್ಞೂ ದವಾಖಾನೆ ಕಡಿಮೆ.
ಹಾಂ, ದವಾಖಾನೆ ಈಗ ಒಂದು ಜಾಸ್ತಿ ಊರು ದೊಡ್ಡ ಊರು ರೀ ನಮ್ಮದು.
ಮನೆ ಎಷ್ಟಿದ್ರು ಮಲ್ಪನ ಗುಡಿಯಾಗ ಅವಾಗ? ದೊಡ್ಡೋರಲ್ಲ?
ಹಾಂ, ಹೊಸಪೇಟೆ.
ಹ್ಞೂ
ಹಾಂ, ಮನೆ ರೀ
ಹೊಸಪೇಟೆ
ತವ್ರ ಮನೆ ಹೊಸಪೇಟೆ, ಗಂಡನ ಮನೆ ಮಲಪನಗುಡಿ.
Hosapete ಇಲ್ಲಿ ಸರ್ ಮಲಪನಗುಡಿ. ಹಾಂ, ಎಲ್ಲ.
ದೂರ ಇಲ್ಲ ನಿಮ್ಗೆ ತವ್ರ ಮನೆ.
ಹಾಂ ಹಾಂ, ಮಗಳು ಕೊಟ್ಟಿದ್ದಂಗೆ ಅಂಚಿನ ಗುಡಿ ಹತ್ರ ಹತ್ರ ಮಾಡಿಬಿಟ್ಟ ನಮ್ಮಪ್ಪ.
ಓಕೆ ಅಮ್ಮ.
ಹಾಂ,
ಹ್ಞೂ ನಿಮ್ಮ ಕಾಲದಾಗ ಏನೋ ಜಾಸ್ತಿ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು ಏನೋ ತೊಗೊಂಡು ಇರ್ತಿದ್ರಂತ. ಏನಾರ ಜ್ವರ ಪರ ಬಂದ್ರಂದ್ರೆ, ಏನೋ ಕಾಯಿಲೆ ಬಂದ್ರೆ ಗಿಡಮೂಲಿಕೆ ಸೇವನೆ ಮಾಡ್ತಿದ್ರಂತ ಕರೇವನಮ್ಮ?
ನಾವು ಮಾಡ್ತಿದ್ರು, ತಗೊಂಬರ್ತಾಗಿರ್ತಿದ್ರು. ನಾವು ಮತ್ತು ಎಲ್ಲೊಂದು ಇಲ್ಲೊಂದು ಆಸ್ಪತ್ರೆ ಹೋಗೋದು ಬರೋದು, ನಾವು ಗಡಾನ ಬದುಕಿನವರು ಹೆಂಗೆ ಹೋಗೋದು.
ಹ್ಞೂ ಹ್ಞೂ ಯೂಸ್ ಮಾಡ್ತಿದ್ರಲ್ಲ ಹಿಂದಿನ ಕಾಲದಾಗ?
ಗಿಡಮೂಲಿಕೆ ತಗೊಂಬ ತಗೊಂತಿದ್ರು, ಕೊಡ್ತಿದ್ರು. ಹಾಂ,
ತಾನು ಇದು ಸು ಸುಸ್ತಿ ಆದರೆ ಬಳಿ ಚೂರು ತಗೊಂಡು ಹುಡುಗರಿಗೆ ಮುಟ್ಟಿಸ್ತಿದ್ಲು ಹಿಂಗೆ.
ಹ್ಞೂ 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 ಹೌದಲ್ಲ?
ಹಾಂ, ಜ್ವರ ಕಡಿಮೆ ಆಗ್ಬಿಡವು.
ಇಲ್ಲಿ ಸುಳಿ
ಹಾಂ ಅಮ್ಮ,
ಹಾಂ,
ಇಲ್ಲಿ ಇಲ್ಲಿ ಸುಳಿ.
ಏನು ಅದು ಏನು ಮಾಡ್ತಿದ್ರಿ?
ಮತ್ತು ಜ್ವರ, ಜಗ್ಗಿ ಜ್ವರ ಬಂದರೆ ಹುಡುಗರು ಹಿಂಗೆ ಬರ್ರಿ ಅಂತ ಕರೆಯೋರು, ಮಂದಿ ಕರೀತಿದ್ರು.
ಹ್ಞೂ ಹ್ಞೂ ಹ್ಞೂ
ಹೋಗ್ತಿದ್ದು ಮಂದಿ ಹೋಗಿ ಮಾಡಿ ಬರ್ತಿದ್ನೆ.
ಹ್ಞೂ ಹ್ಞೂ
ಭಾಳ ಹುಡುಗರಿಗೆ ಇದು ಮಾಡೀನಿ.
ಹೆರಿಗೆ ಮಾಡಿಸ್ತಿದ್ಲು.
ಇಲ್ಲಿ ಇಲ್ಲಿಟ್ಟು ಬೆಚ್ಚ ಮಾಡಿ, ಇಲ್ಲಿ ಬೆಚ್ಚಗೆ ಮಾಡೋದು, ತಲೆ ಬೆಚ್ಚಗೆ ಮಾಡೋದು, ಬಳಿಸೋದು ಇಲ್ಲಿ.
ಎದ್ರಲ್ಲಿ ಎಲ್ಲಿ ಮಾಡ್ತಿದ್ರಿ? ಬಳಿಚೂರ್ಲಿ ಗಾಜು.
ಹಾಂ ಹೌದು, ಅದರಲ್ಲೇ ಹಂಗೆ ಹುಡುಗರು ಹೆಂಗೆ ನೋಡಿ ಹಂಗೆ ಇಡೋದು, ತಕೊಂಬೋದು.
ಹ್ಞೂ ಹ್ಞೂ ಕಡಿಮೆ
ಕಡಿಮೆ ಆಗಿಬಿಡವು, ಜ್ವರ ಕಡಿಮೆ ಆಗಿಬಿಡವು.
ಕಡಿಮೆ ಆಗಿಬಿಡೋದು, ಕಡಿಮೆ ಆಗಿಬಿಡೋದು.
ಆಗ್ತಿದ್ದಲ್ಲ ಬಳಿಚೂರಿನಿಂದ ಕಾಶಿ.
ಹೌದು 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 ಹೌದು. ಅದು ಅದು ಮಾಡಿರೋದು ಜಾಸ್ತಿ ನಾನು ಭಾಳ ಮಾಡಿರೋದು ಅಷ್ಟು.
ಹಾಂ ಹ್ಞೂ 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 ಹ್ಞೂ
ಹೆಚ್ಚು ಕಡಿಮೆ ಅಂದ್ರೆ ಒಂದಿಷ್ಟು ಅರ್ಶಿಣ ಪುಡಿ ಇಟ್ಟು ನೀರು ಒಂದು ತಟುಗೆ ಸುಣ್ಣ ಹಾಕಿ ರಂಗಿಸಿ ಒಂದು ಚೌಟು ಸಣ್ಣವು ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ತಾಯಾರನ್ನ ಕುಡಿ ಅಂತ ಹೇಳೋದು. ಕೆಮ್ಮು ಕುಡುಗ ಹುಡುಗರಿಗೆ.
ಅರಿಶಿನ ಪುಡಿ ಒಳಗೆ ಕೆಮ್ಮು ದಮ್ಮು ಕಂಟ್ರೋಲ್ ಆಗದ ಅವಾಗ ನೋಡುವ.
ಹಾಂ, ಹೌದೌದು ಹೌದು ಹೌದೌದು. ಅದು
ಹಾಂ
ಈ ಅರಿವು
ಇಲ್ಲ ಹೆಚ್ಚು ಇವು ಅವು ವಾಂತಿ
ಈಗಿನ ಕಾ ಹಾಂ
ಹರಿವರಿತಿದ್ದಲ್ಲ ಹಿಂಗ ಬಟ್ಟಿ ತಿಕ್ಕದು.
ವಾಂತಿ ವೈಕ್ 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 ಅಂತಿದ್ರು.
ಹಾಂ
ಅಯ್ಯೋ ವಾಂತಿ ಮಾಡ್ಕೊಂಡು ಬರೀ ಅಮ್ಮ ಕರೀತಿದ್ರು ಬಂದು. ಇಂತಲ್ಲಿ ನರ ಇಂತಲ್ಲಿ ಹೊಡಿತಿದ್ರು ನೋಡಿ, ಇಂತಲ್ಲಿ ಹೊಡಿತಿರ್ತಾವೆ. ಇವು ನರಗಳು ಹಿಡ್ಕೊಂಡು ಈ ಕಡೆ ಮೂರು ಸಲ ಆ ಕಡೆ ಮೂರು ಸಲ ಕಿವಿ ಇಟ್ಟು ಚಟ್ ಅನ್ಸ್ಬಿಡೋದು.
ಹಾಂ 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 ಹೆಂಗೆ ಮಾಡ್ತಿದ್ರಿ ಹೇಳ್ರಿ, ತೋರಿಸ್ರಿ ಮತ್ತು ನಮಗೆ ನೆನಪಿರ್ತಾ.
ಸ್ವಲ್ಪ ನೀನು ತೋರ್ಸು ನೋಡ್ತಾರ ಹೆಂಗೆ ಮಾಡ್ತಿದ್ದೇಳು.
ಅಯ್ಯಯ್ಯಪ್ಪ. ಹಾಂ ಹಾಂ ಇದು
ಏನು ಮಾಡೋದಕ್ರಿ ಇದು?
ವಾಂತಿ ಬಂದು
ವಾಂತಿ ಆದರೆ
ಹ್ಞೂ
ಜ್ವರ ಬಂದು
ಜ್ವರ ಬಂದರೆ ಅನುಕೂಲ ಆದ ಅನುಕೂಲ ಜಟ್ಟ
ಹ್ಞೂ ಹ್ಞೂ
ಸೈಲ್ ಬಿಡ್ಬೇಕು.
ಸೈಲ್ ಬಿಡ್ಲ್ರ?
ಹ್ಞೂ ಮೈಸೂರು ಲೂಸಾಗಿ ರೀ
ಹ್ಞೂ ನರ ಸಿಗ್ಬೇಕಲ್ಲ.
ಹಾಂ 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 ಸಡ್ಲ ಸಡ್ಲ್ ಬಿಡ್ಬೇಕ್ರಿ.
ಕಿತ್ತಲ್ ನೋಡ್ರಿ ಹಂಗೆ
ಹಾಂ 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 ಹಾಂ
ಹಾಂ ಅದೇ ಅದೇ ಹಿಂಗೆ ತಿಕ್ಕೋದು. ಹಿಂಗೆ ಸಣ್ಣ ಹುಡುಗರಲ್ಲ, ಸಣ್ಣ ಸಣ್ಣವಕ್ಕೂ ಮಾಡ್ತಿದ್ವಿ.
ಹಾಂ ಮಾಡ್ರಿ. ಇದು ಸಣ್ಣ ಹುಡುಗಲ್ಲ ದೊಡ್ಡ ಹುಡುಗ ಐತೆ, ಮಾಡ್ರಿ. ಏನು ಮಾಡ್ತೀರಿ?
ದೊಡ್ಡ ಹುಡುಗ
ಹಾಂ ಹಾಂ ಹ್ಞೂ ಎಲ್ಲೈತೆ ಅದು ತೋರಿಸ್ರಿ.
ಹಿಂಗೆ ಹಿಡ್ಕೊಂಬಿಡ್ತಿದ್ದೆ ಸುಮ್ಮನೆ.
ನಾನು ಆಯುರ್ವೇದಿಕ್ ಇದು ನಮಗೊಂದು ಸ್ವಲ್ಪ ಹುಚ್ಚ ಭಾಳ ಅದ, ಅದಕ್ಕೆ ನಿಮ್ಮಂಥವ್ರಿಗೆ ಕೇಳೋದು.
ಅಯ್ಯೋ ಹೌದಾ ಹೌದಾ ಅಯ್ಯೋ ಲೂಸ್ ಬಿಡ್ಬೇಕು.
ಹಾಂ ಬಿಡ್ಲಾ ಎತ್ತಲ? ಹಾಂ ಬಡಿಬೇಕು ಒಂದೇಟು ಕಪಾಳಕ್ಕೆ ಅವಾಗ.
ಆದರಿಗೆ ಅಂತ ನರ ಹೊಡ್ಕೊಂಬಿಡ್ತಾವೆ ಬರ್ತಾವೆ ಕೈಯಾಕ.
ಹಾಂ ಹಾಂ
ನೀನು ಉಪಯೋಗಿಸಿದ್ರಿ ಹೆಂಗೆ ಬರ್ತಾವೆ ಸುಮ್ಮನೆ ತೋರ್ಸು ಹಿಂಗೆ.
ಓ ಹಿಂಗನ್ರಿ ಅದು. ಓ ಜುಮು ಜುಮು ಅಂತತ್ ನೋಡ್ರಿ ಅದು.
ಹಾಂ ನರ ಹಿಡ್ಕೊಂಡು ಎಳಿಬೇಕು ಜುಮ್ ಜುಮ್.
ಹಾಂ ಅಜ್ಜಿ.
ಹ್ಞೂ ಆತು. ಆಮೇಲೆ ಹಿಂಗೆ ಅನ್ಕೊಂಬೋದು, ಇಲ್ಲಿ ಒಂದು ಸ್ವಲ್ಪ ಚಟ ಚಟ ಅನ್ಸೋದು ಹೌದಾ.
ಹಾಂ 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 ಹಾಂ
ಆಮೇಲೆ ಬರ್ತದೆ.
ಆಮೇಲೆ ಇದನ್ನ ಹಿಡ್ಕೊಂಬೋದು, ಇಲ್ಲಿ ತಿಕ್ಕೋದು ನರಗಳು.
ಹಾಂ ಹಾಂ ಎಲ್ಲಿ ಎಲ್ಲಿದೆ ನರ ತೋರಿಸ್ರಿ ಅದು, ಅಲ್ಲಿ ತಿಕ್ಬೇಕು.
ಹಾಂ ಹಾಂ ಇವು ಇವ ನರ ನರಗಳು ತಿಕ್ಕಿ ಬಿಡೋದು.
ಹ್ಞೂ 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 ಎರಡೂ ಕೈಗೆ ಮಾಡ್ಬೇಕು ರೀ.
ಹಿಂಗೆ ಹುಡುಗರು ಹಿಂಗೆ ಮಾಡೋದು. ಸಣ್ಣ ಎರಡು ಕೈಗೆ ಕಿವಿ ಕಿವಿ ಹಿಂಗೆ ಹಿಡ್ಕೊಂಬೋದು.
ಹಾಂ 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 ಹ್ಞೂ
ಹಿಂಗೆ ಚಟ್ ಅನ್ಬೇಕು ಅವು.
ಹಾಂ ಹಾಂ ಈಗ ನಮ್ಮ ವೀಕ್ಷಕರು ನೋಡ್ತಿರ್ತಾರಲ್ಲ,
ಹಾಂ
ಹಾಂ
ಅವ್ರಿಗೆ ಗೊತ್ತಾಗಲಿ ಅಂತ ಹಳೆ ಕಾಲದ ಪದ್ಧತಿ ಒಳಗೆ ಯಾವ ರೀತಿ ಚಿಕಿತ್ಸೆ ತೊಗೊತಿದ್ರು ಅನ್ನೋದಕ್ಕೆ ಒಂದು ಇದು.
ತೋರಿಸ್ತಾರೆ ಹೋಗಿ.
ಹಾಂ ಹಾಂ ಬಿಡಿ ಒಂದೇಟು.
ಒಂದು ಸ್ವಲ್ಪ ನರ ಬಿಗಿ ಹಿಡಿಬೇಡ.
ಹಾಂ
ಹಿಂಗೆ ಹಿಂಗೆ
ಹಾಂ ಬಾ ಬಾ ಬಾ.
ಈಗ ತಿರುಗಿ
ಚಟ್ ಅನ್ಬೇಕು ಅದು
ಹಾಂ
ತಿರುಗಿ ಸರ್, ಬೆನ್ನಿಗೆ ಹೊಡಿತಾರೆ ಒಂದೇಟ.
ಹಂಗಂಗಂದು.
ಇರ್ಲಮ್ಮ, ಬೆನ್ನಿ ಕೊಡಿತೀರಿ.
ಹಾಂ
ಹಾಂ ಏನದು ಮಾಡಿರಿ. ಹಾಂ
ಹಾಂ ಹಾಂ
ಆ ಥರ.
ಹಾಂ ಮುಗೀತು.
ಹೋಗ್ಬಿಡ್ಬೇಕು,
ಹಾಂ
ಹಾಂ
ಮುಗೀತು.
ಕಾಲು ಬಟ್ಟಿನೂ ತಿಕ್ತಾರ ಕಾಲು ಏನಾದ್ರೆ
ಇಷ್ಟು ಹಾಂ ಇರಲಿ, ಇಷ್ಟು ಮಾಡ್ತೀರಿ.
ಹ್ಞೂ ಮಾಡ್ತೀನಿ.
ಹಾಂ
ಹಾಂ ಇವು ಕಾಲು ಬುಟ್ಟಿ ಚಿಕ್ಕಂಬಂದ್ರೆ ಇಂಥ ನರ ಇರ್ತಾವಲ್ಲ ಇಲ್ಲಿ ಹಿಂಗೆ ಹಿಂಗೆ.
ಹಾಂ ಹಾಂ ಇಲ್ಲಿ ನಿಮ್ಮ ಕಾಲಿ ತೋರಿಸ್ರಿ. ಹ್ಞೂ ಇಲ್ಲಿ ಈ ಪಾಯಿಂಟ್.
ಹ್ಞೂ ಇದು ತಿಕ್ಬೇಕು ನರ ನರ ಒಳಸ್ಬೇಕು, ಎಣ್ಣೆ ಹಚ್ಚಿ ಒಳಸ್ಬಿಡ್ಬೇಕು.
ಹಾಂ ಇಲ್ಲಿ ಏನು ಮಾಡ್ಬೇಕು ಅಜ್ಜಿ? ಹಾಂ ಇಲ್ಲಿ. ಹಾಂ ಹಾಂ ಇಲ್ಲಿ ಅಳಿಸಿದ್ರೆ ಏನಾಗುತ್ತೆ ರೀ?
ಹಾಂ ಒಯ್ನಾಕವು.
ಕಾಲು ಹರಿತಿರ್ತತಿ.
ಏನಾಗ್ತಾವೆ?
ಹ್ಞೂ ಕಾಲು ಹಾಂ ಹಾಂ ಬರ್ತೈತೆ ಬರ್ತೈತೆ ಎಲ್ಲ.
ಹ್ಞೂ ಹ್ಞೂ ಕೈ ಕಾಲು ಅರಿ ಅರಿತಿರ್ತಾವಲ್ಲ ಅವ್ರಿಗೆ ಮಾಡೋದು ಇವೆಲ್ಲ. ಇವು ಅಷ್ಟು ಕೈ ಕಾಲು ಹರಿದ್ರ, ವಾಂತಿ ಆದ್ರ, ಮತ್ತು ಜ್ವರ ಬಂದ್ರ, ಬೇದಿಗೆ.
ಎಲ್ಲ ಬೇದಿಗೆ ಗೀದಿಗೆ ಎಲ್ಲ ಮಾಡಿಬಿಡ್ತು ನಾನು.
ಹ್ಞೂ ಹ್ಞೂ ಹ್ಞೂ
ಚಟ್ಟು ಒಂದು ಯಾವ್ದಕ್ಕಾನ ಬಡ್ಕೋಬೇಕಂತ ಒಂದು ಮಾಡಿ ಬಂದ್ಬಿಡ್ತು ನಾನು ಮನ್ಷ್ನಾಗ ಇದ್ದದ್ದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅಂಗಳ ಅಂಗಳ ಇದಾವಲ್ಲ,
ಕಿರ್ಲಾಲ್ಗೆ
ಹಾಂ ಎಂತ
ಅವು ದಪ್ಪ ಆಗಿರ್ತಾವೆ ಒಳಗೆ ಅಂಗಳ
ಉಪ್ಪು ಜೀರಿಗೆ
ಇಲ್ಲಿ ಅರಗಡ್ಲೆ ಆದಂಗೆ ಆಗಿರ್ತಾವ ಅಂತಾರಲ್ಲ.
ಈ ಕಡೆ ಒಳಗೆ ಹಿಂಗಾಗಿರ್ತಾವೆ.
ಹ್ಞೂ ಹ್ಞೂ
ಅದಕ್ಕೆ ಒಂದು ತಾಟು ಉಪ್ಪು ಹಚ್ಕೊಂತೀವಿ ಅಂತ ಇದು
ಹ್ಞೂ
ಜೀರಿಗೆ ಉಪ್ಪು ಹಚ್ಚಿ
ಕಿಡೋದು. ಇದು ಇಲ್ಲಿ ಒಂದು ಇಲ್ಲಂದರೆ ಅದು ಬಾತಿರ್ತೈತೆ.
ಇಲ್ಲಿ ಹಚ್ಬೇಕು. ಹ್ಞೂ ಉಪ್ಪು. ಹ್ಞೂ ಹ್ಞೂ ಹ್ಞೂ
ಅದಕ್ಕಿಟ್ಟು ಹಿಂಗೆ ಹತ್ತಿಕ್ಕಿ ಬಿಡ್ತೀವಿ.
ಓ, ಕೈಗೆ ಅಲ್ಲಿ ಒಳಗೆ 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 ಕಿರ್ನಾಲಿಗೆಗೆ
ಹಾಂ, ಅಲ್ಲ ಕಿರ್ನಾಲಿಗೆ ಅತ್ತಾಗ ಇತ್ತಾಗ ಹತ್ತಿಕ್ಕಿ ಬಿಡ್ತೀವಿ.
ಹ್ಞೂ
ಹತ್ತಿಕ್ಕಿದಾಗ ಅವು ಭಾಳ ನೋವಾಗಿದ್ದರೆ ಹಣ್ಣಾಗಿದ್ದರೆ ರಕ್ತ ಒಡೆದು ಬಿಡ್ತದೆ, ಇಲ್ಲಾಂದ್ರೆ ಹಂಗೆ ಹತ್ತಿ ಕುಂತು ಬಿಡ್ತೈತಿ, ಬೇಸಾಗಿ ಬಿಡ್ತಾರೆ, ಕೆಮ್ಮು ಬರೋದು ಎಲ್ಲ ಎಲ್ಲ.
ಹ್ಞೂ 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 ಮತ್ತು ರಕ್ತ ಆಗಲ್ಲ ನಮ್ಮ ಹೊಡೆದು ಆಗತ್ತೇನು? ರಕ್ತ ಆಗತ್ತೆ,
ಆದ್ರೆ ನೋವು ಬೇಸ್ ಭಾರಿ ನೋವಾಗಿ ಇದಾಗಿದ್ದರೆ ಒಡೆದು ಬಂದ್ಬಿಡ್ತೈತೆ ಎಲ್ಲ ಕಡೆಗೆ.
ಆದ್ರೆ ಆಗಲ್ಲ, ಏನು ತೊಂದರೆ ಇಲ್ಲ.
ಹಾಂ, ಏನು ತೊಂದರೆ ಇಲ್ಲ, ಅದಕ್ಕೇನು ತೊಂದರೆ ಇಲ್ಲ.
ಅರ
ಹಂಗೆ ಕರ್ಗೋ ಕರ್ತಾವೆ, ಹಚ್ಕೊಂಡಿರ್ತಾವಲ್ಲ ಉಪ್ಪು ಪಪ್ಪು ಹಚ್ಚಿ ಹತ್ತಿಕ್ಕಿರ್ತಾವಲ್ಲ, ಅದಕ್ಕೂ ಇದಾಗಿ ಹೋಗಿ ಹೋಗಿಬಿಡ್ತಾವೆ, ಹತ್ತಿ ಕತ್ತಲು ಹೋಗಿಬಿಡ್ತಾವೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬರು ಕೈ ಗುಂಡಿರ್ತಾವೆ, ಒಬ್ಬರು ಹಿಂಗಿರ್ತಾವೆ, ಹಂಗೆ ಎಡ್ಕೊ ಮಾಡಿ ಮಾಡಿ ನಾನು ಎಲ್ಲ ಮಾಡಿ
ಹ್ಞೂ ನೀವು ಇವೆಲ್ಲ ಮಾಡಿರಲ್ಲ ನಿಮ್ಮ ವಯಸ್ಸು? ಹಾಂ. ಹ್ಞೂ ವಿಪರೀತ ತಲೆನೋವು ಇರ್ತೈತಲ್ಲ, ನಿಮ್ಗೆ ಏನು ಮಾಡ್ಬೇಕು ಅವಾಗ?
ಸುಡ್ತೀವಿ ನೋಡಿ, ಬೆಚ್ಚಗೆ ಮಾಡ್ತೀವಿ ಅಂತ.
ಎಲ್ಲಿ ಸುಡ್ತೀರಿ? ಇಲ್ಲಿ. ಹಾಂ, ಒಂದು ಇಲ್ಲಿ ಒಂದು, ಆಮೇಲೆ ಹ್ಞೂ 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 ಯಾವುದ್ರಲ್ಲಿ ಸುಡ್ತೀರಿ?
ಇಲ್ಲಿ ಇಲ್ಲಿ ಹಾಂ, ಆಮೇಲೆ ಮೊದಲು ಇಲ್ಲಿ ಸುಳಿ ಸುಡ್ತೀನಿ, ಬಳಿಸೂರು.
ಏನು ತೊಗೊಂಡು ಸುಡ್ತೀರಮ್ಮ? ನಿಮ್ಮ ಬಳಿಚೂರೇ?
ಹ್ಞೂ,
ಕೆಲವ್ರು ಉದ್ನ ಕಡ್ಡಿ ತೊಗೊಂಡು ಸುಡ್ತಾರಲ್ಲ
ಮತ್ತು ಏನಾಗೈತೆ ಅದ್ರ ಕೈಲಿ ಆಗೋದಿಲ್ಲ ಮತ್ತು ನಾವು ಬಳಸಿದ್ರೆ ನಾನು ಯಾವತ್ತಿಗೆ
ಬಳಚೂರು. ಹಾಂ, ನಿಮ್ದು ಏನು ಕಲೆ ಗೊತ್ತಿದೆ ಅದರಲ್ಲೇ ಮಾಡ್ತೀರಿ.
ಅದು ಅದೇ ನಾನು ಅವು ಒಂದು ಅತಿಗಿರೋ ಬಳಸೋರು ತಗೊಂಬಿಡೋದು, ಒಂದು ನಾಲ್ಕು ಚಿಕ್ಕತ್ತೆ ಕೆಂಪು ಕಾಸೋದು ಹಿಂಗೆ ಇಟ್ಬಿಡೋದು.
ಹ್ಞೂ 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 ಎಂಥಾರೇ ಇರಲಿ ಅವರು, ಸಣ್ಣ ಹುಡ್ರಿರ್ಲಿ ದೊಡ್ಡ ಹುಡ್ರಿರ್ಲಿ.
ಹ್ಞೂ, ಯಾರನ್ನ ಇರಲಿ, ಸಣ್ಣ ಇರಲಿ
ಚಟ್ ಅಂದ್ಬಿಡ್ತಾವ್ರಿ.
ಹ್ಞೂ
ಕರೆಕ್ಟ್ ನರ ನೋಡಿ ನರ ನೋಡಿ
ಚಟ್ ಅಂದ್ಬಿಟ್ಟು
ಚಟ್ ಅಂತತಿ.
ಚಟ್
ಹ್ಞೂ,
ಚಟ ಚಟ ಚಟ
ಅಂತಾವೆ,
ಅದು ಚಟ್
ಚಟ
ಹ್ಞೂ
ಅಂದ್ಬಿಡ್ತಾವ್ರಿ ಅವು.
ಬಲ್ತಿದ್ರೆ ಮಾತ್ರ ಚಟ ಅಂದ್ಬಿಡ್ತಾವೆ.
ಹಾಂ,
ಹ್ಞೂ
ಬೆವರು ಇರಬಾರ್ದು,
ಇಂತಲ್ಲೇ.
ಹ್ಞೂ
ಬೆವರು ಇರಬಾರ್ದು.
ಹಾಂ, ಅವಾ
ಹಂಗಾದ್ರೆ ಚಟ್ ಅಂದ್ಬಿಡ್ತಾವ್ರಿ ಅವು. ಅವು
ಇಡೀ ದೇಹ
ಇಲ್ಲಿ
ಹಾಕ್ಬಿಟ್ರೆ
ಆಗ್ಬಿಡ್ತು ಸರ್
ಇಲ್ಲಿ
ಹ್ಞೂ
ಹಂಗೆಲ್ಲ ಮಾಡಿಬಿಟ್ರು.
ಆಗ ಈ ಮೂಲಕ್ಕೂ ಈ ಮೂಲಕ್ಕೂ ಇಲ್ಲಿ ಬೆಚ್ಚಗೆ ಮಾಡೋದು.
ಹ್ಞೂ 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 ಬೆಚ್ಚಗೆ ಮಾಡಿಬಿಡು. ಒಂದೇ ಒಂದೇ ಟೈಮ್ ಅಮ್ಮ?
ತಲೆ ಸು ತಲೆ ಸುಲಿ ಇರಲಿ, ಏನೇ ಇರಲಿ,
ಎಷ್ಟು ಟೈಮ್ ಮಾಡ್ಬೇಕ್ರಿ ಇದನ್ನು?
ಒಂದೇ ಟೈಮ್, ಒಂದೇ ಟೈಮ್.
ಒಂದೇ ಟೈ ಅವು ನರ ಒಡಿತಿರ್ತಾವೆ.
ಒನ್ ಟೈಮ್ ಸಾಕು. ಹ್ಞೂ
ಆವಾಗಲೇ ನಮ್ಮದೆಲ್ಲ ತಲೆ ಇದಾಗಿರ್ತೈತೆ, ಬಿಸಿಯಾಗಿರ್ತೈತೆ.
ಅಳ್ವಾರ. ಹ್ಞೂ
ಆವಾಗ ಬೆಚ್ಚಗೆ ಮಾಡಿ ಹಿಂಗೆ ಹಿಂಗೆ ಐತೆ ನೋಡಮ್ಮ ಅಂತ ಬಂದ್ರೆ ಬರ್ರಿ ಅಂತ ಕುಂದಿರ್ಸ್ಕೊಂಡು ಇಲ್ಲಿ ಇಲ್ಲಿ ನರ ಒಡೆಯಲ್ಲಿ ಇಟ್ಟು ಬಿಡ್ತೀನಿ, ಇಲ್ಲಿ ಇಟ್ಟು ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಸುಳಿಗೆ ಒಂದು ದಿವಸ
ಬೆನ್ನಿಗೆ
ಆರಾಮಾಗುತ್ತೆ ನನಗಿಲ್ಲ.
ಬೆನ್ನಿಗೆ ಎಲ್ಲ, ಬೆನ್ನಿಗೆಲ್ಲ ಬೆನ್ನಿಗೆ ಸ ಎಲ್ಲಕ್ಕೂ ಅವು ಜ್ವರ ಬಂದರೆ ಮಾಡ್ತೀವಿ ಪಕ್ಕಿ ಬೆನ್ನು.
ಹ್ಞೂ
ಜ್ವರ ಬಂದ್ರೆ ಪಕ್ಕಿಗೆ ಎಲ್ಲ ಮಾಡ್ತೀರಿ.
ಹ್ಞೂ ಹ್ಞೂ ಇವರು ಏನಾಗಬೇಕು?
ಹಾಂ ಹ್ಞೂ ಮಗ, ಸಣ್ಣ ಮಗ ಅಲ್ಲಿ ಕೂತಾನೆ, ಹಿರಿಯ ಮಗ.
ಹಿರೇ ಮಗ, ಸಣ್ಣ ಮಗ. ಹಾಂ, ಇವರು ನಿಮ್ಮ ಹಿರೇ ಮಗ.
ಹಾಂ
ಹಾಂ, ಇಬ್ಬರಾದರು. ಇನ್ನೊಬ್ರು
ಹಾಂ, ಹೋಗ್ಯಾನ ನಡುವಲ್ ಮಗ ಹೋಗ್ಯಾನ ಹೋಗ್ಯಾನ.
ಹೊರಗಡೆ ಹೋಗ್ಯಾರ.
ಹಾಂ
ಹಾಂ ಹಾಂ ಹಾಂ ಹಾಂ ಇವ್ರು ಫಾರ್.
ಅವ್ರ ಅಪ್ಪಾಜಿ.
ಓಕೆ. ಹಾಂ, ನಮಸ್ಕಾರ ರೀ ಅವ್ರಿಗೆ.
ಹಾಂ
ಇದು ನಿಮ್ಮ ಮನೆ, ಅಜ್ಜಿ ನೋಡ್ಕೊಂಡು ಹೋಗೋರು ನೀವ? ಹ್ಞೂ ಹ್ಞೂ ಯಾ ಹೆಂಗೆ ಅಜ್ಜಿ? ಹಾಂ, ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಏನಾಗ್ಬೇಕು ಇವ್ರು ನಿಮ್ಗೆ?
ನಮ್ಮ ಅಜ್ಜಿ.
ಅಜ್ಜಿ.
ಹಾಂ.
ಇವರು ನಿಮ್ಮ ಮಗ.
ಮಗ, ನಮ್ಮ ಮಗ. ಹಾಂ, ನಮ್ಮ ಮಗ.
ನೋಡು, ಮರಿ ಮೊಮ್ಮಗ ಐತ.
ಹಾಂ, ಮರಿ ಮೊಮ್ಮಗ ಐತೆ. ನಾನು ಮೊಮ್ಮಗ, ಇದು ಮರಿ ಮೊಮ್ಮಗ.
ನೀನು ಮೊಮ್ಮಗ, ಇದು ಮರಿ ಮೊಮ್ಮಗ. ನೋಡು, ಇಷ್ಟು ಕಂಡದ ಅಜ್ಜಿ.
ಹಾಂ.
ಹ್ಞೂ ಹಾಂ
ಏನಂತೀರಿ ಅಜ್ಜಿ ಬಗ್ಗೆ? ಏನ್ ಹೇಳ್ತೀರಿ?
ಅಜ್ಜಿ ಎಲ್ಲ ಯಮ್ಮ ಆ ಯಮ್ಮ ಮಾಡಿದ್ದೆಲ್ಲ ಏನು ಜಗ್ಗಿ ಐತಿ ಆ ಯಮ್ಮಂದು, ಸಾಕಷ್ಟೈತೆ ಆ ಯಮ್ಮಂದು.
ಜಗ್ಗೈತೆ. ಇವ್ರು ಹಿಂಗ್ ಬದುಕ್ಯಾರಲ್ಲ ಇಷ್ಟು ಗಟ್ಟಿಮುಟ್ಟಾಗಿ, ಏನ್ ಅನ್ಸುತ್ತೆ ನಿಮ್ಗ?
ಹಾಂ, ನಮಗೆ ಚೆನ್ನಾಗೈತೆ, ಚೆನ್ನಾಗಿ ನೋಡ್ಕೊಂತೀವಿ, ಚೆನ್ನಾಗದಾಳ ಆಯಮ್ಮ.
ಹ್ಮ್
ಅಷ್ಟು ಸರಿಯಾಗಿ ಇದಾಳ ಏನಮ್ಮ.
ಹೇಳ್ರಿ ಅಜ್ಜಿ ಬಗ್ಗೆ ಏನು ಹೇಳ್ತೀರಿ? ದಿನನಿತ್ಯ ಯಾವಾಗ ಹೇಳ್ತಾರ, ಏನು ಏನು ಚಟ ಅವ್ರದ್ದು?
ಇಲ್ಲ, ಯಾವುದಾಗಲಿ ಆ ಯಮ್ಮಂದು ಏನಂದ್ರೆ ದುಡ್ಕೊಂಡು ತಿಂಬೋದು, ಇಗಳೋದು, ಇದು ಮಾಡೋದು ಜಾಸ್ತಿ ಇದು ಮಾಡ್ತಾರೆ ಅವರು.
ಹ್ಞೂ ದುಡ್ಕೊಂಡು ತಿನ್ಬೇಕು.
ಹಾಂ, ಹಿಂಗಲ್ಲಪ್ಪ ಹಿಂಗಲ್ಲ, ನಾವು ಹಿಂಗೆ ಕಷ್ಟ ಬಿದ್ದೀವಿ, ಹಿಂಗೆ ಹೋಗ್ರಿ ಹಿಂಗಲ್ಲ.
ದುಡಿಯೋದು ಸಣ್ಣ ಕೂಸುಗಳಿಗೆ ನೀರು ಹಾಕಕ್ಕೆ ಹೋಗೋದು.
ಹಾಂ, ಮುಂಜಾನೆ ಎಲ್ಲರನ್ನ ಅಷ್ಟೊತ್ತಿಗೆ ಎದ್ದಿರ್ತಾಳೆ ಎಲ್ಲ ಅಷ್ಟು ಎದ್ದು ನಮ್ಮನ್ನು ಎಬ್ಬಿಸ್ತಿರ್ತಾಳೆ, ಇದು ಮಾಡ್ತಾಳೆ.
ಹ್ಞೂ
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 ಹಾಂ, ಇದನ್ನು ಮಾಡಿ ಇದು ಮಾಡ್ತಾಳೆ ಆ ಯಮ್ಮ.
ಹ್ಞೂ
ಹೌದಲ್ಲ, ನಿಮ್ಗೆ ಪ್ರೇರಣೆ ಮಾಡ್ತಾರ, ಎದ್ದೇಳ್ರಿ ಬಾಳೆ ಮಾಡ್ರಿ.
ಹಾಂ, ಮೊಮ್ಮಕ್ಕಳು ಸುತ್ತ. ಹಾಂ ಹಾಂ, ಮೊದ್ಲು ಬಾಳ್ಯಾಕೆ ಹೋಗ್ರಿ, ಎದ್ದೇಳ್ರಿ, ಹೋಗ್ರಿ, ಇದು ಮಾಡಿರಿ ಅಂತಂದು ಪ್ರಯಾಣ ಮಾಡ್ತಾಳೆ ಯಮ್ಮ.
ಹ್ಞೂ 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 ಹ್ಞೂ
ಹೌದಲ್ಲ, ಖುಷಿ.
ಹಾಂ, ಖುಷಿ. ಇಲ್ಲ
ಏನು ಮಾಡ್ತಾರೆ ಮತ್ತೆ ಚಟ ಏನಿದೆ ಅವ್ರಿಗೆ?
ಏನಿಲ್ಲ, ಅಡಿಕೆಯಲ್ಲಿ ಟೀಯ
ಹ್ಞೂ ಹ್ಞೂ
ಹ್ಞೂ
ಊಟ ಅಷ್ಟೇ.
ನಿಮಗೆ ನಮಗೆ ಹೋಲಿಸ್ಕೊಂಡ್ರೆ ಏನೋ ವ್ಯತ್ಯಾಸ ಗೊತ್ತಾಗತ್ತಾ?
ಅದು ಹುಟ್ಟಿದ ನೀನು
ಏ ಗೊತ್ತಾಗುತ್ತೆ,
ಹೌದಿಲ್ಲ? ಭಾಳ ವ್ಯತ್ಯಾಸ ಹೌದಿಲ್ಲ?
ಗಜ ಗಜ ಅಂದ್ರೆ ಐತಿ. ನಾವು ಅವ್ರ ವಯಸ್ಸು ಭಾಳ ಅಲ್ಲ ಅವು.
ಓಕೆ ಓಕೆ, thank you. ಅದು ಚಟ ಮಾಡೋರ್ಗೆ ಏನು ಹೇಳ್ತೀರಿ? ಸರಾಯಿ ಕುಡಿತಿರ್ತಾರಲ್ಲ,
ಏನು ಮಾಡೋಣ ಅವರಿಗೆ ಕುಡಿಬ್ಯಾಡ್ರಪ್ಪ ಅಂತೀವಿ.
ಕುಡಿಬಾಡ್ರಪ್ಪ ಅಂತ.
ಹ್ಞೂ ಒಳ್ಳೇದಾಗೋದಲ್ಲ, ಕುಡಿಬ್ಯಾಡ್ರಿ ಅಂತೀವಿ.
ಹ್ಞೂ ಹ್ಞೂ
ಕೆಲವು ಕೇಳಿ ಬಿಡೋರು ಬಿಡ್ತಾರೆ, ಎದ್ರ ಕುಟ್ಟಾಗ ಏನಾರು ಅಂತ ಹೊಡ್ಯಾರು ಹೊಡಿತಾರೆ, ಹೊಡ್ದವ್ರು ಉಣ್ತಾರೆ ಬಿಡು ಅಂತೀವಿ, ಸುಮ್ಮನಾಗ್ತೀವಿ ನಾವು.
ಹ್ಞೂ ಹ್ಞೂ
ಅವ್ರು ಉಂಡಾರ ಅವ್ರ ಸುಖ.
ಅವ್ರ ಸುಖ ಅವ್ರದಿಂದ, ಹೌದಿಲ್ಲ?
ಹಾಂ ಹಾಂ ಅವರು ಹ್ಞೂ ನನ್ನ ಮಕ್ಕಳು ನಂಗೆ ಯಾರೂ ಹೋಗಿಲ್ಲ, ಕೇಳ್ಯಾವ ಮಾತು.
ಹ್ಞೂ ಹ್ಞೂ
ನಾವು ಸರಾಯಿ ಮಾರ್ದಾರ ಹೊಸಪೇಟೆಗ.
ನೀವು ಕುಡ್ದಿರಿ?
ಓ ಇಲ್ಲ ರೀ.
ಆದ್ರ ಸರಾಯಿ ಮಾರೀರಿ, ಕುಡ್ದಿಲ್ಲ.
ಮಾರಿ ಬಂದು ಪೊಲೀಸರು ಸಬ್ ಇನ್ಸ್ಪೆಕ್ಟ್ರ್ ಬಂದು ಹಾಕಿ ಹಾಕಿ ಕೊಟ್ಟೀನಿ ಅವರಿಗೆ.
ಅವ್ರಿಗೆ ಯಾಕೆ ಕೊಟ್ರಿ ಅಲ್ಲ? ಹ್ಞೂ ಹ್ಞೂ ಅವ್ರಿಗೆ ಸರಾಯಿ.
ವಯಸ್ಸು ಸಣ್ಣ ವಯಸ್ಸು, ಒಂದು ಹತ್ತು ವರ್ಷ ಓಡಾಡ್ತಾರೆ.
ಹ್ಞೂ
ಅವಾಗ ಅವರು ಕುಡಿತಿದ್ದರು. ನಮ್ಮಪ್ಪ ಮಾರ್ತಿದ್ದು, ಬಡತನ ಬಡತನ ನಮ್ಮದು.
ಮಾರಿ ಸರಾಯಿ ಒಟ್ಟು ಸರಾಯಿ ಮಾರೋರು ಅವಾಗ.
ಹಾಂ, ಕೆಲ್ಸ ಹನುಮಂತಪ್ಪ ಅಂತಿದ್ದ ಆಯ್ತು.
ಸರಾಯಿ ಇತ್ತೇನಮ್ಮ ಅವಾಗಿನ ಕಾಲದಾಗ ನಿಮ್ಗೆ? ಎಷ್ಟು ರೂಪಾಯಿ ಅಮ್ಮ ಅವಾಗಿನ ಕಾಲದಾಗ ಅದು ಸರಾಯಿ ಅಂದರೆ ರೊಕ್ಕ?
ದಾಸ ಹೋಗಿಬಿಟ್ಟೈತೆ ರೀ.
ನೆನಪು ಮಾಡ್ಕೇರಿ,
ಹಾಂ
ಹಣಿ ಬಟ್ಟು
ಹಾಂ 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 ಹಾಂ
ಹೇಳ್ರಿ.
ಅವ್ರು ಹೇಳೋದು.
ಅವಾಗ ಐದು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ಅಂತ ಹಾಕಿ ಕೊಡ್ತಿದ್ವಿ ಒಂದು ಗ್ಲಾಸಿಗೆ.
ಪೈಸೆ ಐದು ರೂಪಾಯಿ ಹತ್ತು ರೂಪಾಯಿದಾಗ ಸಿಗೋದು.
ಕೊಡೋ ನಾವು ಗ್ಲಾಸಿಗೆ ಹಾಕಿ ಕೊಡ್ತಿದ್ದೆ ನಾನು.
ನೀವೇ ತಯಾರು ಮಾಡೋರು ಅಥವಾ ಬೇರೆಯಿಂದ ಬರೋದು?
ಅಲ್ಲ ಎಲ್ಲ ಬ್ಯಾಟಿಂದ ಬರ್ತಿದ್ದವು. ಕೆಲ್ಸರ ಹನುಮಂತಪ್ಪ ಹನುಮಂತಪ್ಪ ಅಂತಿದ್ದ, ಆತನಿಂದ ಬರ್ತಿತ್ತು ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಅವರು ನಮಗೆ ಎಲ್ಲಾರು ಕಕ್ಕ ಹಂಗೆ ಹಿಂಗೆ ಅನ್ಕೊತಿರ್ತಿದ್ವಲ್ಲ, ಇರಲಿ ನಿಮ್ಮ ಬಡತನ ಮಾರಿ ನಡೀರಿ ಅಂತ ಅಂದ್ಬಿಟ್ಟು ಅಂತ ನಮ್ಮ ಅಪ್ಪಗೆ ಕೊಟ್ಟದ್ದು.
ಹ್ಞೂ ಹಿಂಗೆ.
ಕೋಲ್ಕರ್ ಕೆಲಸ ಮಾಡ್ತಿದ್ದ ರೈತರು.
ಹ್ಞೂ ಅಜ್ಜಿ ಸರಾಯಿ ಕುಡಿಸಿರಲ್ಲ, ಈಗ ಏನು ಅನ್ಸುತ್ತೆ?
ಹಾಂ,
ಅದು ಚಲೋ ಹಳೆ ಅದು ದುಡಿಮೆ ಚಲೋ ಇತ್ತಾ ಚಲೋ ಇಲ್ಲ, ತಪ್ಪಾ ಸರಿನಾ?
ತಪ್ಪು ರೀ ಅದು. ಈಗ ನೋಡಿದ್ರೆ ತಪ್ಪು ಕಾಣ್ತೈತೆ ನನಗೆ.
ತಪ್ಪ.
ಹೌದು.
ಅವಾಗಿನ ಕಾಲದಾಗ ಸೊನ್ನೆ ಸೂಕ್ಷ್ಮ ಇರೋರು ಕುಡಿದ್ರ ಕುಡ್ದಿಲ್ಲ ಅನ್ನಂಗಿರೋರು ಅವರು.
ಹ್ಞೂ ಹಾಂ, ಕುಡಿದಿಲ್ಲ ಮಂಗರವರು ಬದುಕು ಬಾಳಿ ತಂದೆ ತಾಯಿ ಹೇಳಿ ಕೇಳ್ತಿದ್ರು.
ಹ್ಞೂ
ಯಾರನ್ನು ಹೇಳಿ ಕೇಳ್ತಿದ್ರು. ಈಗ ಏ ಅಂತಾರೆ, ನೀರೇ ಮೆಟ್ಟಿ ಬಿದ್ದು ನೋಡಿ ಹಂಗೆ.
ನೋಡವ, ಹೌದಿಲ್ಲ? ಕರೆ ಇಲ್ಲ. ಈಗ ಅಜ್ಜಿ ನಿಜ ಇದು ಸತ್ಯ ಐತದು, ಹೌದಿಲ್ಲ?
ಹೌದು ಹೌದು. ಹಾಂ, ಇಲ್ಲ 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 ಇಲ್ಲ.
ಈಗಿನವ್ರು ಬಾಳೆ ಮಾಡಲ್ಲ. ಹ್ಞೂ ಒಂದೇ ವರ್ಷದಾಗನ ಆ ಗಂಡ ಹೆಂಡತಿ ಬೇರೆ ಬಿಡ್ತಾರ, ಮದುವೆ ಮಾಡ್ಕೊಂಡು ಹೊರಗೋಮ್ಮ.
ಹಾಂ, ಜಳ ಹೋಗೋಣ ಬಾ ಹೊರಕ್ಕೆ. ಗಂಡಗಿದ್ರು ಕೂಡ ಏನು ಚಳಿ ಚಳಿ ಏನು ತೀರಿದ್ರು ಕೂಡ ಗಂಡ ಏ ಹೋಗೋಣ ಬಾ ಬೈತಾರೆ ನಮ್ಮಪ್ಪನವರು. ಅಲ್ಲ, ಹಂಗೆ ನಡೀತಾವೆ ಈಗ.
ನೀವು ನೋಡಿದ್ರೆ ಹೆಂಗೆ ಬದುಕಿರಿ ಪವಿತ್ರವಾಗಿ.
ಏ ಬಡ್ದ್ರು ಕೂಡ ಹೊಡೆದ್ರು ಕೂಡ ಇವಳು ಯಾವಳು ಇವಳೇನು ಬಾಳ್ವೆ ಮಾಡ್ತಾಳೆ ಅಂದ್ರೆ ತಿರುಗಿ ಹಿಂಗೆ ಮಾತಾಡಿದ ಮಾತಲ್ಲ.
ಅಜ್ಜ ಬಡಿತಿದ್ದ
ಅತ್ತೆ ಬೈದ್ರು ಕೂಡ ಹಿಂಗೆ ತಿರುಗಿ ಮಾತಾಡಿದ ಪಾಪ ಅಲ್ಲ ನಾನು.
ಹ್ಞೂ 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 ಹ್ಞೂ
ಆ ಥರ ಮಾತಾಡ್ಯಾರ, ನಮ್ಮ ಕೈಲಿ ಆಗಿಲ್ಲ. ನಾವು ಬರ್ತಾರ ಹೆಂಗೆ ಏನು ಹೇಳೋರು ಗಂಡ ಅಂತಂದರೆ ನನಗೆ ಅರ್ಥ ಆಗೋದಿಲ್ಲ.
ಏನು ಗಂಡ ಹೆಂಡ್ತಿ ಅಂದ್ರೆ ಏನು ನಿಮ್ಮ ಪ್ರಕಾರ? ಹಾಂ, ಹೆಂಗೆ ಬದುಕ್ಬೇಕು ಅವರು?
ಯಾರು ಮತ್ತು ಹಂಗೆ ಬದುಕ್ಬೇಕು ಮತ್ತೆ ನಿರ್ವಲ್ಲ ನಮ್ಗೆ ಅಷ್ಟೊಂದು ಅರ್ಥ ಬರೋದಿಲ್ಲ ರೀ.
ಹ್ಞೂ ಹ್ಞೂ ಗಂಡ ಎಷ್ಟ ಮಾಡಿ ಬಡಿಲಿ ಬಡಿಲಿ
ಹಾಂ, ಅದು ಬಿಡುಗಡೆ ನೀರು ಕೊಡ್ರಿ, ಉಂಬಕ್ಕೆ ಕೊಡ್ರಿ, ಉಣ್ಬರ್ರಿ ಅಂತ ಕರಿಬೇಕು ಮತ್ತೆ, ಇಲ್ಲ ಮೇಲೆ ಬಿದ್ದು ಮತ್ತೆ.
ಮೇಲ್ಬುದ್ಧಿ ಹೌದಲ್ಲ?
ಹಾಂ
ಅಲ್ಲ, ನಾ ಯಾಕೆ ಈ ಮಾತು ಕೇಳಿದ್ನಿ ಅಂದ್ರೆ, ಮದುವೆ ಅಂದ್ರನ ಗಂಡ ಹೆಂಡ್ತಿ, ಹೌದಾ?
ಹ್ಞೂ ಹೌದು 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 ಹ್ಞೂ ಹ್ಞೂ ಕಳಿಸ್ತಾರೆ.
ನಾವು ಮಾಡೋದು ಕಲ್ಯಾಣ ಮಂಟಪದೊಳಗೆ ಗಂಡ ಹೆಂಡ್ತಿನ ಮಾಡ್ತೀವಿ, ಅವ್ರ ಮದುವೆ ಮಾಡಿ ಕಳಿಸ್ತೀವಿ. ಅವ್ರು ಕಳಿಸಿದೊಟ್ಟಿಗೆ ಅಲ್ಲಿ ಎಲ್ಲ ಮಂತ್ರ ಪ್ರವಚನ ಆಗಿರ್ತಾವೆ,
ಆಗಿರ್ತಾವೆ, ಎಲ್ಲ ಆಗಿರ್ತಾವೆ. ಎಲ್ಲಿ ಮಾಡಿ ಗಂಡ ಹೆಂಡ್ತಿನ ಮಾಡೇ ಕಳಿಸ್ತಾರೆ ಮಾಡೋರು.
ಹೌದಾ? ಆಮೇಲೆ ಅವ್ರದ್ದು ಹೆಂಗೆ ನಾಲ್ಕ ದಿನದಾಗ ಅವರು
ಹ್ಞೂ ಹೌದು, ಸದ್ದಿರೋದಿಲ್ಲ ಅವು, ಸದ್ದಿರೋದಿಲ್ಲ ಅವು.
ಜಗಳ ಮಾಡ್ಕೊಂಡು ಸರಿಯಾಗಿ ಕೊಡು. ಹ್ಞೂ ಹ್ಞೂ
ಗಾಳಿಪಟ ಇಲ್ಲ ಎದಕ್ಕೆ ಮಾಡ್ಯಾನ ಗಾಳಿ ಬೀಸೋದು ಪಾಠ ದೇವರು ಚಂದಕ್ಕೆ ಮಾಡಿಲ್ಲ.
ಹ್ಞೂ
ಗಾಳಿಪಟ ಆಡೋ ಗಾಳಿಪಟ, ಬಾಳ್ವೆ ಮಾಡೋ ಬಾಳ್ವೆ, ತಪ್ಪಂಗಿಲ್ಲ ಅದು.
ಹ್ಞೂ ಹ್ಞೂ
ತಿಳಿದು ಮಾಡಿದ್ರೆ ಜೀವನ.
ತಿಳಿದು ಬದುಕಿದ್ರ ಜೀವನ.
ಹ್ಞೂ ಜೀವನ ಎಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ, ಏ ಪರವಾಗಿಲ್ಲ ಯಮ್ಮ, ಏ ಪರವಾಗಿಲ್ಲ ಯಪ್ಪ, ಏನನ್ನು ಹೇಳಿದ್ರು ಕೂಡ ಏ ನೀವು ಹೇಳಿದ್ರೆ ನಾವು ಕೇಳೋದಲ್ಲ ಅಂತಾರೆ.
ಹ್ಞೂ ಕೇಳ್ಬೇಕು ಮಾತು.
ಹಾಂ ಹಾಂ ಕೇಳಬೇಕು ಅಂತ ಮಂದೆಲ್ಲ ಅಲ್ಲ ಅವರು, ಅಂತ ಅಂತ ಮಂದೆಲ್ಲ ಅವರು ಅಂತ ಹೇಳ್ಬಿಡ್ತಾರೆ ಯಾರನ್ನ.
ಕೇಳಿ ಬದುಕಿದ್ರ, ತಿಳಿದು ಬದುಕಿದ್ರ ಜೀವನ ಆಗುತ್ತಾ, ಇಲ್ಲಾಂದ್ರೆ ಇಲ್ಲ ಅಂತೀರಿ.
ಈಗ ನಂದು ನಿನಗೆ ಅದು ನಿಂದು ಅವ್ರಿಗೆ ಹೇಳ್ತೀಯ, ಈಗ ಏನೇ ಒಳ್ಳೆ ಕೆಲ ಬಿಡು ಅಂತ ಅವ್ರು ಅಂದ್ರೆ ಅಂತಾರಲ್ಲ ಅಂತ ನೀನೇ ಅಂದಿರ್ತಿ.
ಹಂಗನ್ನು ಹಂಗೆ ಹಂಗೆ ಬದುಕಬೇಕು.
ಹಂಗೆ ನಡೆದು ಬಿಟ್ಟೈತೆ ಅದು ನಮಗೆ.
ಹ್ಞೂ ಹಂಗೆ ಬ ಬದುಕಿ ಬಾಳ್ದೇವ್ರು ನೀವೆಲ್ಲ.
ಹಂಗೆ ಬಾಳಿನ ಅದರಂತೆ ಬಾಳಿನಿ. ಎಂಥೊಬ್ರು ಬಂದರೆ ಎಲ್ಲ ನೀನು ನೀನು ಹೇಳ್ತಿ ಅಯ್ಯಮ್ಮ ಅಂತಕ್ಕೆಲ್ಲ ಯಾಕೆ ಯಾವಾಗ ಎಷ್ಟೊತ್ತಿಗಾನ ಬರಲಿ, ನನಗೊಂದು ಸ್ವಲ್ಪ ಭಯ ಅವಾಗ ವಯಸ್ಸು ಹಂಗೆ ರಾಪಾಗಿಬಿಟ್ಟೆ.
ಹ್ಞೂ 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 ಹ್ಞೂ
ಒಬ್ಬರು ನಮ್ಮಪ್ಪ ತಂದೆಯವರು ನಮಗೆ ಮಕ್ಕಳಿದ್ದಂಗೆ ಬಾಯಮ್ಮ ಬಾಯಮ್ಮ ಅಂತ ಕರ್ಕೊಂಡೋಗಿ ಅವ್ರವ್ರ ಕೆಲಸ ಮಾಡಿಸಿ ಕರ್ಕೊಂಬಂದು ಮನೆಗೆ ಬಿಟ್ಟೋಗೋರು.
ಹ್ಞೂ
ಅವಾಗ ಈಗಿನವ್ರಿಗೆ ಆಗಿನವ್ರಿಗೆ ಎತ್ತಿಸ್ತಪ್ಪ ಯಪ್ಪ ಎಲ್ಲಿನ ಅಡ್ಡಲ್ಲಿ ಬಾಯಮ್ಮ ಅಂತ ಕರ್ಕೊಂಡು ಹೋಗ್ತಿದ್ರು. ನಮಗೆ ಅಂಥದ್ದು ಅವಾಗ ಅಷ್ಟು ಮಂದಿ ಇದ್ದರೂ ಕೂಡ ನಮಗೆ ಒಬ್ಬರು ನಮಗೆ ಆ ಥರ ಆಗಿಲ್ಲ.
ಲಗ್ನ ಪಗ್ನ ಮುಹೂರ್ತಗಳು ಬರ್ತಾವಲ್ಲ ರೀ, ಮದುವೆ ಮುಂಜಿ ಎಲ್ಲ ಕಾರ್ಯ
ಊರಲ್ಲಿ ಮದುವೆ ಆದ್ರೆ ಎಲ್ಲ ಚಾರ್ಜ್ ಮಾಡೋ ಗೀಜ್ ಮಾಡೋ ಎಲ್ಲ.
ಜಾಜಮಾನ ಲಗ್ನ ಮುಹೂರ್ತ
ಕಾರ್ಯದಾಗೆಲ್ಲ ಇವ ಮುಂದೆ.
ಹೇಳ್ರಿ. ಹ್ಞೂ
ಆದರೆ ಯಾವನ್ ಚಾರ್ಜಿಡವು ಅಡಿಕೆ ಎಲೆ ರೊಕ್ಕ ಅಕ್ಕಿ
ಹ್ಞೂ ಅದನ್ನೆಲ್ಲ ನೀವು ಮುಂದಿಂದ ಮಾಡಿಸ್ಕೊಡ್ತಿದ್ರಿ.
ಕಾರ್ಯ ಕಾರ್ಯ ಕಾರ್ಯ.
ಓ ನಾನೇ ಮಾಡಿಕ್ಕರಲ್ಲಿ
ಪೂಜೆ ಸಾಮಾನು ಎಲ್ಲ ಮುಂದೆ ನಿಂತು ಮಾಡೋದು ಅನ್ನೋರು ಈ ಅಮ್ಮ.
ಹಾಂ, ಯಾವ್ದಾರ ಮದುವೆ ಊರಾಗ ಮದುವೆ ಮುಂಜಿ ಆದ್ರ ಹ್ಞೂ
ಇದ್ದರೆ ಕರ್ಕೊಂಡೋಗಿ ಮಾಡಿಸೋರು, ಇಲ್ಲದ್ರೆ ಮುಂದಾಗಿ ಬಂದು ಮಾಡಿ ಬಂದು ನಿನಗೆ ಕಲಿಯೋದಿಲ್ಲ ಅಂದ್ರೆ ನಾನು ಅಷ್ಟು ರೆಡಿ ಮಾಡಿ ಇಕ್ಕಿ ಬಂದು ಬಿಡೋದು ಅಲ್ಲಿ.
ಹ್ಞೂ
ಏನು ಉಡಿಯೋಕೆ ಏನು ಕೊಡಬೇಕು, ಕೈಯಕ್ಕೆ ಏನು ಕೊಡಬೇಕು, ಅದನ್ನೆಲ್ಲ ರೆಡಿ ಮಾಡಿ ಇದು ಮುಟ್ಟಬೇಡ್ರಿ ಒಬ್ಬರು, ನಾನು ಬರೋ ತನಕ ಅಂತೇಳಿ ಇಟ್ಟು ಬಂದುಬಿಡೋದು.
ಮಾಡಿ ಬರ್ತೀವಿ.
ಯಾವ ಬೀಗರು ಬಿದ್ರು ಬಂದಾಗ
ಈಗಿನವ್ರಿಗೆ ಯಾರಿಗೆ ಗೊತ್ತಾಗುತ್ತೆ ಹೇಳು?
ಈಗ ಹೆಂಗೆ ಬಂತು ಹಂಗೆ ಹಿಂಗೆ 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 ಮಾಡಿಬಿಡ್ತಾರೆ.
ಏನು ನಿಮ್ಮ ಕೈಯೊಳಗೆ ಎಷ್ಟು ಡೆಲಿವರಿ ಆಗ್ಯಾವ?
ಅಯ್ಯಯ್ಯ ಲೆಕ್ಕ ಇಟ್ಟಿಲ್ಲ ರೀ ಅಪ್ಪ, ಮಾರೀನಿ.
ಎಷ್ಟು ಮಾಡೀರಿ ಅಂದಾಜು?
ಅದು ಏನು ನನಗೆ ಹಾಂ
ಅದಾವಲ್ಲ ಅಲ್ಲೇ.
ಅಷ್ಟು ಮಾಡಿರಲ್ಲ
ಮಾಡೀನಿ ರೀ, ಆದಷ್ಟು ಮಾಡ್ತೀವಿ ಮಾಡೀನಿ. ಏನು ಆವಾಗ ನಾನೇ ಬೆಚ್ಚಗೆ ಮಾಡೋದು, ಅವ್ರಿಗೆ
ನೀವ ಡಾಕ್ಟ್ರ್ ಆಗಿನ ಕಾಲದಾಗ.
ಕೆಲವೊಬ್ರು ಡಾಕ್ಟ್ರೇ ಡಾಕ್ಟ್ರೇ
ಬೆಚ್ಚಗೆ ಮಾಡೋದು.
ಬೆಚ್ಚಗೆ ಮಾಡೋರು ನೀವ?
ಚಿಬ್ಬಿ ಕಟ್ಬಿಟ್ಕ ರಕ್ತ ಹೋಗ್ತೈತಿ, ಹಿಂಗೆ ಮಾಡಬೇಡ ಅಯ್ಯೋ ಅಂತ ಬೈದ್ಬಿಡ್ತೀನಿ, ಬೈತಿದ್ದೆ.
ಹ್ಞೂ ಹ್ಞೂ ಬೈತಿದ್ರಲ್ಲ. ಹ್ಞೂ
ಸಿಟ್ಟು ಎಲ್ಲ ಬರ್ತಿದ್ರು ಪಾಪ.
ಆ ಹಗ್ಗ ತ ಇದು ಹೊಂಟು ಅಂತ ಬಿಗಿದು ಬಿಡ್ತಿದ್ದೆ. ಹಿಂಗೆ ಬಿಕ್ಕಂದಿದ್ರೆ ನೀನು ತೆಳ್ಳಗೆ ಆಗ್ತಿಲ್ಲ, ಹಿಂಗೆ ಆಗ್ತೀನಿ ನೋಡು ಅಂತಾರೆ. ಬಿಗು ಮಾಡೋದು ಮತ್ತು ಹಾಂ ಬೆಂಕಿ
ಬೆಂಕಿ ಕಾಸ್ತಿದ್ರ ಅವಾಗೆಲ್ಲ? ಹ್ಞೂ,
ಹ್ಞೂ
ಬಿಸ್ಕಾಸು ಮಾಕಿ ಹಿಂಗಡು ಕಿವಿ ಹಿಂಗಡು
ಹಸಿನ್ಯಾಗ
ಹ್ಞೂ
ಅದು ಹಿಂಗೆ ಮಾಡು
ಅಡಿ ಕರ್ಸ ಹಾಕಿ
ಬಾಣಂತಿಯರಿಗೆ ಅದು ಸೇ ಈ ಥರ ಮಾಡೋದು ಹೇಳ್ಕೊಡ್ತಿದ್ರಲ್ಲ, ತೋರಿಸಿ ಬರ್ತಿದ್ರಿ.
ತೋರಿಸೇ ಬರ್ತಿದ್ದೆ ಅವ್ರಿಗೆ ಎಲ್ಲ ಹಿಂಗೆ ಮಾಡು ಮುಂದೆಲ್ಲ ಸೂಲಿ ಬರ್ತಾವೆ ನೋಡು.
ಈಗ ಅವ್ರು ನೆನೆಸ್ತಾರೆ ನೋಡಿ ಎಲ್ಲ.
ನೆನೆಸ್ತಾರೋ ಏನು ಮಾಡ್ತಾರೆ ಪರಮಾತ್ಮಂಗೆ ಗೊತ್ತು, ಭೂಮಿ ತಾಯಿಗೆ ಗೊತ್ತು.
ಹ್ಞೂ
ನಾನಂತೂ ಹಿಂಗೆ ಕುಂತ್ಬಿಡ್ತೀನಿ
ವಯಸ್ಸಿನಾಗೆಲ್ಲ ಸಾಕಷ್ಟು ಮಾಡಿಬಿಟ್ಟ ಸರ್.
ಹ್ಞೂ ನಿಮಗೆ ಬಿ ಪಿ ಶುಗರ್ ಏನಿಲ್ಲ,
ಸಾಕವಷ್ಟು ಮಾಡೀನಿ. ಏನು ಇಲ್ಲರಿ ಬಿಡು.
ಆರಾಮ.
ಹಾಂ
ಹ್ಞೂ ಆರಾಮಾಗಿರ್ರಿ, ಹಿಂಗೆ
ಯಾವುದು ಎಲ್ಲ.
ಅದ ಸೂಲಿ ನೋಡು, ಸೂಲಿ ಈ ಗೆಜ್ಜೆ ಸೂಲಿ ಈ ಕಾಲು ನಡ್ಯಕ್ಕೆ ಬರೋದಿಲ್ಲ, ಅದಕ್ಕೆ ಅತ್ತಾಗಿತ್ತಾಗ ಹೋಗೋದಿಲ್ಲ.
ಖುಷಿ ಖುಷಿಯಾಗಿ ಬದುಕ್ರಿ. ಹ್ಞೂ ಹ್ಞೂ ಹಾಂ ಹಾಂ ಇರಲಿ ಇರಲಿ ಇರಲಿ. ಹಾಂ
ಇಲ್ಲಿ ಹೋಗಿ ಗಂಡನ ರೂಮಿಗೆ ಹೋಗಿ ಬಂದು ಇಲ್ಲೇ ಕೊಡ್ತಾಳ.
ಇಲ್ಲೇ ಏನು ಲೆಟ್ರಿಂಗ್ ಹೋದ್ಲನ ಬರ್ತಾಳೆ ಅಷ್ಟೇ, ತಾನೇ
ಇಲ್ಲೇ ಮಾಡ್ಯಾರ,
ಓಕೆ ಓಕೆ
ಹೋಗ್ತಾಳೆ ತಾನೇ ಬರ್ತಾಳೆ.
ಇಲ್ಲೇ
ಹಾಂ ಓಕೆ ಓಕೆ.
ಆರೋಗ್ಯ ಚೆನ್ನಾಗೈತಿ.
ಗಾಡಿ ಪಾಡಿ ಹಿಡ್ಕೊಂಡು ಹೋಗ್ತಾನೆ ಬರ್ತಾನೆ.
ಅಡ್ಡಾಡ್ತೀರಿ.
ಆ ಅದು ಆಪರೇಷನ್ ಮಾಡ್ಸಕ್ಕೆ.
ನಿಮ್ಮಷ್ಟು ಗಟ್ಟಿ ನಾವು ತಾಳಿಗೆ ಬರಲ್ಲ ಇದು.
ಅವ್ರಿಗೆ ಗೊತ್ತು, ಆ ತಾಯಿಗೆ ಗೊತ್ತು.
ಏ ಮತ್ತು ಅಲ್ರಿ ಮಾ, ನಾವೆಲ್ಲ ಅದು ಬಿಳೆ ಅನ್ನ ಟಮಟೆ ಹಣ್ಣು ಸ ಇದು ಕೆಂಪು ಸಾರು ತಿಂದವರು ನಾವೆಲ್ಲ ಎಲ್ಲಿ ನಿಮ್ಮಷ್ಟು ಗಟ್ಟಿ ಬರ್ತೀವಿ?
ಮತ್ತು ಬೇಕಲ್ಲ ಹುಡುಗದ ನಮಗೇನು ಹೆಚ್ಚು ಕಡಿಮೆ.
ನಮ್ಗೆ ಎಲ್ಲಿ ನುಚ್ಚು ಅಂದ್ರೆ ಈಗ ನಮ್ಮ ಹೆಂಡ್ತಿಯರಿಗೆ ಕೇಳಿದ್ವಿ ಅಂದ್ರೆ ನುಚ್ಚು ಮಾಡು ಅಂದ್ರೆ ನಮ್ಮನ್ನು ನುಚ್ಚು ಮಾಡ್ತಾರೆ,
ಹ್ಞೂ ಹ್ಞೂ ಬೇಡ ನುಚ್ಚ ಯೋಗ ಅಂದ್ರೆ ನುಚ್ಚು ಮಾಡ್ತೀನಿ ಬಾ ನಿಂಗೆ ಅಂತಂದು ಬಿಡ್ತಾರೆ.
ಹೌದಲ್ಲ? ಓಕೆವಾ, ನಿಮ್ಮ ಜೊತೆ ಮಾತಾಡಿ ಭಾಳ ಖುಷಿ ಆಯ್ತು.
ಹೌದಾ?
Thanks ಅಮ್ಮ.
ಹಾಂ ಆಗಲಪ್ಪ, ಯಪ್ಪ ಒಳ್ಳೇದಾಗಲಪ್ಪ.
ಹಾಂ thanks. ಓಕೆ ಓಕೆ ವೀಕ್ಷಕರೇ, ಬಹಳ ಖುಷಿ ಆಯಿತು ಅಜ್ಜದ ಜೊತೆಗೆ ಮಾತಾಡಿ.
ಹಾಂ ಹಾಂ
ಇಂತಹ ಬದುಕಿನ ಕಥೆಗಳು ಎಲ್ಲಿ ಸಿಗ್ತಾವೆ ಹೇಳ್ರಿ? ಇವರ ಒಂದು ಪ್ರೇರಣೆನೇ ನಮ್ಮ ಹಾದಿಗೆ ಸ್ಫೂರ್ತಿ, ನಮ್ಮ ಬದುಕಿಗೆ ಸ್ಫೂರ್ತಿ, ಹೌದಿಲ್ರಿ?
ಹ್ಞೂ
ಇಂಥ ಕಥೆಗಳು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮುಂದೆ ಎಲ್ಲಿ ನೋಡ್ರಿ, ಇವರೆಲ್ಲ ಇಷ್ಟು ಸೇವೆಯನ್ನು ಮಾಡಿದ್ರು, ಯಾರಿಗೆ ಒಂದು ರೂಪಾಯಿ ತೆಗೆದುಕೊಳ್ಳದೆ ನಿಸ್ವಾರ್ಥಿಯಾಗಿ ಎಷ್ಟೋ ಜನರು ಬಾಣಂತಿಯನ್ನು ಮಾಡಿದರು, ಎಷ್ಟೋ ಜನ ಮಕ್ಕಳಿಗೆ ಜ್ವರ, ಕಾಯಿಲೆ, ಕೆಮ್ಮು, ಕಾಮಲಿ ರೋಗ ಅಂದರೆ ಕಾಮಣಿ ರೋಗ, ಇನ್ಯಾವುದೋ ರೋಗಗಳನ್ನು ಬಂದಾಗ ಅವ್ರು ಎಲ್ ಹಾಂ ಹಾಂ ನೋಡಿ ಇಂಥವೆಲ್ಲ ಸೇವೆಗಳನ್ನು ಮಾಡಿದರು.
ಹಾಂ ಯಾವುದು ಕಾವ್ಯ ರೋಗಕ್ಕೆ ಸುಟ್ಟು ಬಿಡ್ತಿದ್ದಿಲ್ಲಿ ಹಿಂಗೆ ರಟ್ಟಿಗೆ ಬ ಬಟ್ಟೆ ಅವೆಲ್ಲ ಆ ರೊಕ್ಕದ್ದಿಲ್ಲ ರೀ.
ದುಡ್ಡು ತಗೋತಿದ್ರೆ ನೀವು? ಹ್ಞೂ ಒಂದು ರೂಪಾಯಿ ದುಡ್ಡು ತೆಗೆದು ತೆಗೆದುಕೊಳ್ಳದಿರ ನಿಸ್ವಾರ್ಥವಾಗಿ ಸೇವೆಯನ್ನು ಮಾಡಿರ್ತಕ್ಕಂಥವ್ರಂದ್ರೆ ಆಗಿನ ಕಾಲದ ವೈದ್ಯರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನಾನು ಟೀ ಕೊಡ್ತಿದ್ರು, ಕೊಡ್ತಿದ್ದು ಟೀ. ಹ್ಞೂ
ಈಗಿನ ಕಾಲದೊಳಗೆ ಬರೀ ಹಿಂಗೆ ಮುಟ್ಟೋದೇ ಇಲ್ಲ, ದೂರದಿಂದ ಕುಂತು ನೋಡಿ ಚೀಟಿ ಬರೆದು ಐದುನೂರು ರೂಪಾಯಿ ಚೀಟಿ ಮಾಡ್ತಕ್ಕಂತಹ ವೈದ್ಯರು ಇವತ್ತಿನ ದಿವಸ ನಾವು ಕಾಣ್ಬೋದು ಇವತ್ತಿನ ಆಧುನಿಕ ಕಾಲದಲ್ಲಿ.
ಹಾಂ
ಆಗಿನ ಕಾಲದ ವೈದ್ಯರನ್ನು ಗಮನಿಸಿ ವೀಕ್ಷಕರೇ, ಇವರು ಹಾಂ ಇಷ್ಟೆಲ್ಲ ರೋಗಗಳನ್ನು ವಾಸಿ ಮಾಡಿರ್ತಕ್ಕಂತಹ ಅಜ್ಜಿ ಈರಮ್ಮ ಅಜ್ಜಿಯ ಬದುಕಿನ ಕಥೆಯನ್ನು ಕೇಳಿದ್ರಿ ವೀಕ್ಷಕರೇ. ಇನ್ನೊಂದಷ್ಟು ವರ್ಷ ಅವರು, ಇನ್ನೊಂದು ಐವತ್ತು ನೂರು ವರ್ಷ ಹಿಂಗೆ ಗಟ್ಟಿಮುಟ್ಟಾಗಿ ಬದುಕಲಿ.
ಬ್ಯಾಡಪ್ಪ, ಸಾಕಪ್ಪ ಯಪ್ಪ, ತಡೆಯೋದಾಗೋಲ್ದಪ್ಪ ನೋಡು.
ನಾವು ಅವಾಗ ಅವಾಗ ಬಂದು ಅವಾಗ ಅವಾಗ ಬಂದು ನೋಡ್ತಾ ಇರೋಣ.
ಹಾಂ
ಇವರ ಬದುಕಿನ ಕಥೆ ತುಂಬ ಚೆನ್ನಾಗಿತ್ತು ವೀಕ್ಷಕರೇ. ಈರಮ್ಮ ಅಜ್ಜಿಗೆ ಇನ್ನೊಂದಷ್ಟು ಆರೋಗ್ಯದ ಶಕ್ತಿ ಕೊಡಲಿ ಆ ಭಗವಂತ, ಮತ್ತು ಇನ್ನೊಂದಷ್ಟು ಅವರಿಗೆ ಚೈತನ್ಯವನ್ನು ತುಂಬಲಿ ಅಂತ ಹೇಳ್ತಾ ಈ ಕಥೆ ತುಂಬ ಇಷ್ಟ ಆಯಿತು ಅಂತ ಭಾವಿಸ್ತೇನೆ.
ಆಗಲಪ್ಪ.
ನನಗೂ ಕೂಡ ತುಂಬ ಇಷ್ಟ ಆಯಿತು. ಇದೇ ರೀತಿಯಾಗಿ ಬದುಕಿನ ಕಥೆಗಳೊಂದಿಗೆ ಇನ್ಯಾವುದೋ ವಿಶ ಹೊಸ ವಿಶೇಷ ವಿಶೇಷ ಮಾಹಿತಿಗಳೊಂದಿಗೆ ಭೇಟಿ ಆಗ್ತಾ ಇರ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದಗಳು. ಬರೋಣ.